ಚುನಾವಣೆಯ ವೇಳೆ ಒಂದು ಕೋಮಿಗೆ ನೀಡಿದ ಮಾತಿನಂತೆ ಸಚಿವ ಮಂಕಾಳ ವೈದ್ಯ ಅವರ ಋಣ ತೀರಿಸುವ ಉದ್ದೇಶದಿಂದ ಹೆಬಳೆ ಪಂಚಾಯತ್ ಮತ್ತು ಜಾಲಿಪಟ್ಟಣ ಪಂಚಾಯಿತಿಯನ್ನ ಸೇರಿಸಿಕೊಂಡು ನಗರಸಭೆಯನ್ನಾಗಿಸಿ ಹಿಂದೂಗಳಿಗೆ ಅನ್ಯಾಯ ಮಾಡಿದ್ದಾರೆ ಎಂದು ಭಟ್ಕಳದಲ್ಲಿ ಮಾಜಿ ಶಾಸಕ ಸುನೀಲ್ ನಾಯ್ಕ್ ಹೇಳಿದರು. ಶನಿವಾರದಂದು ಮಣ್ಕುಳಿಯಲ್ಲಿರುವ ಬಿಜೆಪಿ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದರು. ಭಟ್ಕಳ ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಿರುವುದಕ್ಕೆ ನಮ್ಮ ವಿರೋಧವಿಲ್ಲ. ಆದರೆ ಸಾಮಾಜಿಕ ನ್ಯಾಯ ಒದಗಿಸುವ ಕೆಲಸವನ್ನ ಸಚಿವರು ಮಾಡಬೇಕಿತ್ತು. 2022-23ನೇ ಸಾಲಿನಲ್ಲಿ ಮಾನ್ಯ ಮಾಜಿ ಸಚಿವರು ಅನಂತಕುಮಾರ್ ಹೆಗಡೆ ಅವರ ನೇತೃತ್ವದಲ್ಲಿ ನಾನು ಮಂಕಿ ಪಟ್ಟಣ ಪಂಚಾಯಿತಿ ಮಾಡಿದಾಗ ಭಟ್ಕಳವನ್ನು ಕೂಡ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸುವ ಆಲೋಚನೆಯನ್ನ ಮಾಡಿದೆವು. ಭಟ್ಕಳ ನಗರಸಭೆಗೆ ಮುಂಡಳ್ಳಿ, ಮುಟ್ಟಳ್ಳಿ, ಶಿರಾಲಿ, ಮಾವಿನಕುರ್ವ, ಯಲ್ವಡಿ ಕಾವೂರು 5 ಪಂಚಾಯತ್ ಸೇರಿಸಿ ನಗರಸಭೆಯನ್ನಾಗಿಸುವ ಉದ್ದೇಶ ನಮಗಿತ್ತು ಎಂದು ಹೇಳಿದರು.
ಸುಬ್ರಾಯ ದೇವಡಿಗವರು ಸವಿಸ್ತಾರವಾಗಿ ಮಾತಾಡಿದ್ರು. ನಗರಸಭೆ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ, ಆದರೆ ಸಾಮಾಜಿಕ ನ್ಯಾಯ ಕೊಡುವಂಥ ಕೆಲಸ ಸಚಿವರು ಮಾಡಬೇಕಾಗಿರ್ತಕ್ಕಂಥ. ಯಾಕಂದರೆ 2022ರಲ್ಲಿ 23ರಲ್ಲಿ ಅನಂತಕುಮಾರ್ ಹೆಗಡೆಯವರ ನೇತೃತ್ವದಲ್ಲಿ ನಾನು ಶಾಸಕ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ನಗರಸಭೆ ಮಾಡಬೇಕು. ಯಾಕಂದರೆ ಮಂಕಿ ಪಟ್ಟಣ ಪಂಚಾಯತನ್ನಾಗಿ ನಾವು ಮಾಡಿದ್ವು, ಪಂಚಾಯತನ್ನು ಪಟ್ಟಣ ಪಂಚಾಯತನ್ನಾಗಿ ಮಾಡಿದ್ವು. ಅದ್ರ ಜೊತೆ ಇದರ ನಂತರ ನಾವು ಕೈ ಹಾಕಿರ್ತಕ್ಕಂಥದ್ದು ನಗರಸಭೆ ಮಾಡಬೇಕು ಭಟ್ಕಳ ಅಂತಕ್ಕಂಥದ್ದು ಸ್ವಾಗತ. ಆದರೆ ನಾವು ಅದಕ್ಕೆ ಮತ್ತೆ 5 ಪಂಚಾಯತನ್ನು ಸೇರಿಸುವಂಥ ಕೆಲಸ ಮಾಡಿದ್ವಿ. ಒಂದು ಮಾವಿನ ಕುರುವ, ಒಂದು ಎಲ್ಲೋಡಿ ಕೌರ್, ಒಂದು ಶಿರಾಲಿ, ಮುಂಡೊಳ್ಳಿ ಹಾಗೂ ಮುಟ್ಟೊಳ್ಳಿ ಪಂಚಾಯತನ್ನು. ಯಾಕಂದರೆ ಕನಿಷ್ಠ 50,000, 3 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥದ್ದನ್ನು ನಗರ ಪಾಲಿಕೆ ಆರಾಮಾಗಿ ಮಾಡಿರ್ತಕ್ಕಂಥದ್ದು. ಕೇವಲ ಒಂದು ಕೋಮಿಗೆ ಸಹಕಾರ ಮಾಡಬೇಕು, ಒಂದು ಕೋಮಲನ್ನ ಏನು ಇವರು ಋಣ ತೀರಿಸುವಂಥ ಕೆಲಸ ಏನು ಮಾತು ಕೊಟ್ಟಿದ್ರು, ಆ ಋಣವನ್ನು ತೀರಿಸುವಂಥ ಕೆಲಸ ಮೊನ್ನೆ ಸಚಿವರು ಮಂಕಾಳ ವೈದ್ಯರು ಮಾಡಿರ್ತಕ್ಕಂಥದ್ದು. ಆದರೂ ಹಿಂದೂ ಅವರು ತಿಳ್ಕೊಳ್ಬೇಕು, ಹಿಂದೂಗಳು ನಿಮಗೆ ಓಟ್ ಹಾಕುವಂಥ ಕೆಲಸ ಮಾಡಿದ್ರು, ಅವ್ರಿಗೂ ಋಣ ತೀರಿಸ್ಬೋದಿತ್ತು. ಈ ಮೂಲಕ ನೀವು 5 ಪಂಚಾಯತಿನ ಏನು ಹಿಂದೂ ಸಮಾಜದವ್ರಿಗೂ ಋಣವನ್ನು ತೀರಿಸುವಂಥ ಕೆಲಸ ಮಾಡ್ಬೋದಿತ್ತು. ನೀವು ಅದನ್ನು ಮಾಡುವಂಥ ಕೆಲಸ ಮಾಡಿಲ್ಲ. ಯಾಕಂದರೆ ನೀವೇನು ಚುನಾವಣೆ ಸಂದರ್ಭದಲ್ಲಿ ಒಂದು ಕೋಮಿಗೆ ಏನು ವಿಶ್ವಾಸ ಕೊಟ್ಟಿದ್ರಿ, ಆ ಋಣ ತೀರಿಸುವಂಥ ಕೆಲಸ ಇವತ್ತು ಸಚಿವರು ಮಾಡಿದ್ರು. ನಾವು ಇದನ್ನು ಖಂಡಿಸ್ತೇವೆ. ಯಾಕಂದರೆ ನಾನು ಒಬ್ಬ 5 ವರ್ಷ ಶಾಸಕನಾಗಿರ್ತಕ್ಕಂಥ ನಾನು ಬಹಳಷ್ಟು ಪ್ರಯತ್ನ ಮಾಡಿದ್ದೇನೆ ಈ ನಗರಸಭೆ ಆಗಲಿಕ್ಕೆ.
ಕನಿಷ್ಠ 50,000ದಿಂದ 3 ಲಕ್ಷ ಜನಸಂಖ್ಯೆ ಇರುವ ಪ್ರದೇಶವನ್ನ ನಗರಸಭೆ ಮಾಡಬಹುದು. ಈಗ ಪುರಸಭೆಯನ್ನ ಹೆಬಳೆ ಮತ್ತು ಜಾಲಿಪಟ್ಟಣ ಪಂಚಾಯತ್ ಸೇರಿಸಿ ನಗರಸಭೆಯನ್ನಾಗಿ ಮಾಡುತ್ತಿರುವುದು ಸಚಿವರಾದ ಮಂಕಾಳ ವೈದ್ಯರವರು ಒಂದು ಕೋಮಿನ ಋಣ ತೀರಿಸಲು ಮಾಡಿರುವ ಕಾರ್ಯವಾಗಿದೆ. ಇನ್ನು 5 ಪಂಚಾಯತ್ಗಳನ್ನ ಸೇರಿಸಿ 5 ಪಂಚಾಯತ್ಗಳಲ್ಲಿರುವ ಜನರಿಗೆ ನ್ಯಾಯ ಒದಗಿಸಿಕೊಡುವ ಜವಾಬ್ದಾರಿ ಮಾನ್ಯ ಸಚಿವರಾದ ಮಂಕಾಳ ವೈದ್ಯರದ್ದು ಎಂದು ಹೇಳಿದರು.
ಈ ನಗರಸಭೆ ಇವತ್ತು ಅಭಿವೃದ್ಧಿ ದೃಷ್ಟಿಯಿಂದ ಮಾಡಲಿ, ಆದರೆ ಎಲ್ಲವನ್ನ ಕೂಲಂಕುಷವಾಗಿ ಎಲ್ಲವರನ್ನ ತಗೊಂಡು ಹೋಗಿ ಮಾಡ್ತಕ್ಕಂಥದ್ದು ಸೂಕ್ತ ಆಗಿತ್ತು. ಕೇವಲ Bhatkal municipality ಜೊತೆ ಹೆಬ್ಳೆ ಪಂಚಾಯತು ಇವತ್ತು ಅತ್ಯಂತ ಹೆಚ್ಚು ಮುಸಲ್ಮಾನರಿಂದ ಕೂಡಿರ್ತಕ್ಕಂಥ ಪಂಚಾಯತು. ಇವತ್ತು ಪಟ್ಟಣ ಪಂಚಾಯತು ತಾವು ನೋಡಿದ್ರಿ, ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇವತ್ತು ತಂಜೀಮ್ ಇದು ಏನು ಮುನ್ಸಿಪಾಲ್ಟಿ ಒಂದು ರೆಸೊಲ್ಯೂಷನ್ ಹೊರಡಿಸಿತ್ತು. ನಾನು ಶಾಸಕ ಇರ್ಬೇಕಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಪಟ್ಟಣ ಪಂಚಾಯತನ್ನು ಬಿಲ್ಡಿಂಗ್ ಬೇಡ ನಮಗೆ, ಆ ಪಟ್ಟಣ ಪಂಚಾಯತನ್ನು ಮುನ್ಸಿಪಾಲ್ಟಿ ತಂದು ವಿಲೀನ ಮಾಡಂತಕ್ಕಂಥ ಮಾತನ್ನು ಸಹ ಹೇಳಿತ್ತು. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಒಪ್ಪುವಂಥ ಕೆಲಸ ಮಾಡಿಲ್ಲ. ಸರ್ಕಾರದಿಂದ ಹಣ ತಂದು ಬಿಲ್ಡಿಂಗ್ ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡುವಂಥ ಕೆಲಸ ಒಬ್ಬ ಶಾಸಕನಾಗಿ ನಾನು ಮಾಡಿದ್ದೆ. ಆದರೆ ಇವತ್ತು ನೀವು ಈ ಹಿಂದೂ ಸಮಾಜಕ್ಕೆ ದ್ರೋಹ ಮಾಡುವಂಥ ಕೆಲಸ ನಮ್ಮ ಸಚಿವರು ಮಂಕಾಳ್ ವೈದ್ಯರು ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಇದೊಂದು ದುರ್ದೈವ ಅಂತಕ್ಕಂಥ ಮಾತನ್ನು ಇದನ್ನು ನಾವು ಸಂಪೂರ್ಣವಾಗಿ ಖಂಡನೆ ಮಾಡುವಂಥ ಕೆಲಸ ಮಾಡ್ತೇವೆ. ನಾವು ಮುಂದೆ ಬರುವಂಥ ದಿವಸದಲ್ಲಿ ಇದು ಹೋರಾಟ ಮಾಡುವಂಥ ಕೆಲಸ. ನಮ್ಮ ಹೋರಾಟ ಇಷ್ಟೇ, ಮತ್ತು 5 ಪಂಚಾಯತನ್ನು ತಗೊಳ್ಳೋಕೆ ಅವಕಾಶಗಳಿದೆ, ಮತ್ತು 5 ಪಂಚಾಯತನ್ನು ತಗೊಳ್ಳುವಂಥ ಅವಕಾಶಗಳಿದೆ. ಆ 5 ಪಂಚಾಯತನ್ನು ನೀವು ಸೇರಿಸುವಂಥ ಕೆಲಸ ಮಾಡಬೇಕು, ನೀವು ಆ ಪಂಚಾಯತಿ ನ್ಯಾಯ ಕೊಡುವಂಥ ಕೆಲಸ ಮಾನ್ಯ ಸಚಿವರು ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇದು ಈ ಅಭಿವೃದ್ಧಿ.
ನಂತರ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ಮಾತನಾಡಿ, ಭಟ್ಕಳ ಪುರಸಭೆಯನ್ನ ನಗರಸಭೆಯನ್ನಾಗಿಸುವ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ನಮ್ಮ ಪೂರ್ಣ ಬೆಂಬಲವಿದೆ. ಆದರೆ ಕೇವಲ ಅಲ್ಪಸಂಖ್ಯಾತ ಸಮುದಾಯವನ್ನ ಓಲೈಸುವ ಉದ್ದೇಶದಿಂದ ಮುಸ್ಲಿಂ ಬಾಹ್ಯವುಳ್ಳ ಹೆಬಳೆ ಪಂಚಾಯತ್ ಮತ್ತು ಜಾಲಿಪಟ್ಟಣ ಪಂಚಾಯಿತಿಯನ್ನ ಸೇರಿಸಿಕೊಂಡು ನಗರಸಭೆಯನ್ನಾಗಿಸಿದ್ದು ಹಿಂದೂಗಳಿಗೆ ಮಾಡುತ್ತಿರುವ ಅನ್ಯಾಯವಾಗಿದೆ ಎಂದು ಹೇಳಿದರು.
ಮತ್ತೊಮ್ಮೆ ಕಾಂಗ್ರೆಸ್ಸು ಮತ್ತು ಇಲ್ಲಿಯ ಮಹಂಕಾಳು ವೈದ್ಯರು ಅಲ್ಪಸಂಖ್ಯಾತರ ಓಲೈಕೆಯಲ್ಲಿ ಅದರಲ್ಲೇ ಕಾಲಹರಣ ಮಾಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿದೆ ಮತ್ತೆ ಚುನಾವಣೆ ನಾನು ಗೆಲ್ಲುವುದಿಲ್ಲ ಅಂತ ಸ್ಪಷ್ಟ. ಅವ್ರು ದಯವಿಟ್ಟು ನಾನು ಹೇಳ್ತಾ ಇದ್ದೇನೆ ಈ ಪತ್ರಿಕೆ ಮೂಲಕ, ಅವ್ರು ಮುಂದೆ ಎಂದೂ ಅವರು ಇಲ್ಲಿ ಶಾಸಕರಾಗುವುದಿಲ್ಲ. ಹಿಂದೂಗಳ ಎಚ್ಚೆತ್ಕೊಳ್ತಾರೆ ಮುಂದೊಂದು ದಿವಸ. ಇದೇ ಥರ ಅವ್ರು ಮಾಡ್ತಾ ಇದ್ದಾರೆ, ಜನ್ಮದಲ್ಲಿ ಮತ್ತೆ ಅವರು ಶಾಸಕರಾಗುವುದಿಲ್ಲ ಈ ಕ್ಷೇತ್ರದಲ್ಲಿ. ಈಗಾಗಲೇ ಮಾಜಿ ಶಾಸಕರು ಹೇಳಿದಾಗ 23,000ರಿಂದ 25,000 ಅಲ್ಪಸಂಖ್ಯಾತರ ಮತ ತಗೊಂಡ್ರೆ 75,000 ಹಿಂದೂಗಳ ಮತವನ್ನು ತಕೊಂಡು ಹಿಂದೂಗಳಿಗೆ ದ್ರೋಹ ಬಗಿತಾ ಇದ್ದಾರೆ. ಅವರದ ನಗರಸಭೆ ಮಾಡೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಈಗಾಗಲೇ ನಾವು ಹೇಳಿದಾಗ ನಗರಸಭೆಗೆ ಹತ್ರ 7 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಗರಸಭೆಯನ್ನ ಎಲ್ಲ ಗ್ರಾಮ ಪಂಚಾಯತ್ನ ಅಳವಡಿಸ್ಬೋದು. ಆದ್ರೆ ಅದನ್ನ ತರಾತುರಿಯಲ್ಲಿ ಒಂದು ತಂಜೀಮಿನ ಓಲೈಕೆ ಸಲುವಾಗಿ ಆ ತಂಜೀಮನ ಏನು ಚುನಾವಣೆ ಆಶ್ವಾಸನೆ ಕೊಟ್ಟಿದ್ರು ಅದನ್ನು ಈಡೇರಿಸುವುದರಲ್ಲಿ ಮಗ್ನರಾಗಿದ್ದಾರೆ ಹೊರತು ಇನ್ಯಾವುದೂ ಇಲ್ಲ ಅವರಿಗೆ, ಮತ್ತೆ ಯಾವುದೇ ಅಭಿವೃದ್ಧಿ ದೃಷ್ಟಿಯಿಂದ ಅಲ್ಲ ಅದು. ಹಾಗಾಗಿ ಇದನ್ನ ಬಿಟ್ಟು ಅವರು ಮತ್ತೊಮ್ಮೆ ಪರಿಶೀಲನೆ ಮಾಡಿದ್ರೆ ಉತ್ತಮ ಅನಿಸ್ತದೆ. ಯಾಕಂದ್ರೆ ಇಲ್ಲಾಂದ್ರೆ ಇದು ಶಾಪವಾಗಿ ಪರಿವರ್ತನೆ ಆಗಿ ಇನ್ನು ಜನ್ಮದಲ್ಲಿ ಮತ್ತೆ ಅವರು ಶಾಸಕತ್ರ ಆಗುವುದೇ ಇಲ್ಲ ಅನ್ನುವ ಮಾತನ್ನು ನಾನು ಕಡಖಂಡಿತವಾಗಿ ಇವತ್ತು ಹೇಳ್ತಾ ಇದ್ದೇನೆ ನೂಲುಣಿಮೆಯಾಗಿ. ಹಾಗಾಗಿ ಪ್ರತಿ ಸಲನೂ ಹಿಂದೂಗಳಿಗೆ ದ್ರೋಹ ಬಗಿತಾ ಇದ್ದಾರೆ. ಇವತ್ತು ಅಂದಿನವರೆಗೂ ಸ್ವಾತಂತ್ರ್ಯ ಭಾರತದಿಂದ ಈ ಕಾಂಗ್ರೆಸ್ ದೇಶದಲ್ಲಿ ಯಾವ ತರ ಹಿಂದೂಗಳ ಅನ್ಯಾಯ ಮಾಡ್ತಾ ಇದ್ದಾರೆ, ಅದೇ ಚಾಳಿಯನ್ನೇ ಮಹಂಕಾಳ ವೈದ್ಯರು ಪರಿವರ್ತನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅದನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು, ಅದನ್ನ ಕೈ ಬಿಡಬೇಕು. ಇಲ್ಲಾಂದ್ರೆ ಮುಂದೊಂದು ದಿವಸ ಈ ತಂಜೀಮ್ ಏನು ನಿರ್ಣಯ ಮಾಡ್ತಾರೆ, ಈಗಾಗಲೇ ಹೇಳಿದಾಗ ಅಲ್ಲಿ ಕಾಂಗ್ರೆಸ್ ಅನ್ನೋದಿಲ್ಲ, ಅಲ್ಲಿ JDS ಅನ್ನೋದಿಲ್ಲ, ಯಾವ್ದೇನಿದ್ರು ತಂಜೀಮ್ ಅಭ್ಯರ್ಥಿ ಅಂತಾನೆ ಗಂಟಘೋಷವಾಗಿ ನಿಮ್ಮ ಮಾಧ್ಯಮದಲ್ಲಿ ಬಂದದ್ದು ಈಗಾಗಲೇ.
ಬಿಜೆಪಿಯ ಜಿಲ್ಲಾ ಕಾರ್ಯದರ್ಶಿ ಹಾಗೂ ಹೆಬಳೆ ಗ್ರಾಮ ಪಂಚಾಯತ್ ಸದಸ್ಯ ಸುಬ್ರಾಯ್ ದೇವಾಡಿಗ ಮಾತನಾಡಿ, ಭಟ್ಕಳ ಪುರಸಭೆಯನ್ನು ನಗರಸಭೆಯನ್ನಾಗಿ ಮೇಲ್ದರ್ಜೆಗೆ ಏರಿಸುವ ಸಚಿವ ಸಂಪುಟದಲ್ಲಿ ಅನುಮೋದನೆ ಇದೆ. ಅಭಿವೃದ್ಧಿಯ ದೃಷ್ಟಿಯಿಂದ ಎಂದು ಪ್ರಚಾರ ಮಾಡ್ತಿದ್ದಾರೆ. ಆದರೆ ಇದು ಅಭಿವೃದ್ಧಿಯ ದೃಷ್ಟಿಯಲ್ಲ, ಇದು ಕೇವಲ ತಂಜೀಂ ಮತ್ತು ಭಟ್ಕಳದ ಸಚಿವರಾದ ಮಂಕಾಳ ವೈದ್ಯರ ನಡುವಿನ ಒಳ ಒಪ್ಪಂದದಂತೆ ಭಾಸವಾಗುತ್ತಿದೆ ಎಂದು ಹೇಳಿದರು.
ಕಾರಣ ಅಭಿವೃದ್ಧಿ ದೃಷ್ಟಿಯಿಂದ ಅಂತ ಹೇಳ್ಕೊಂಡು ಪ್ರಚಾರ ಮಾಡ್ತಾರೆ. ಆದರೆ ಇದು ಅಭಿವೃದ್ಧಿ ದೃಷ್ಟಿಯಲ್ಲ, ಇದು ಕೇವಲ ತಂಜೀಮ್ ಮತ್ತು ಭಟ್ಕಳದ ಸಚಿವರಾದಂಥ ಮಂಕಾಳ ವೈದ್ಯರ ನಡುವೆ ನಡೆಯುವಂಥ ಒಂದು ಒಳ ಒಪ್ಪಂದದಂತೆ ಭಾಸವಾಗ್ತದೆ. ಯಾಕಂತ ಹೇಳಿದ್ರೆ ಭಟ್ಕಳ ಪುರಸಭೆಗೆ ಹೊಂದಿಕೊಂಡಂತೆ ಈಗಾಗಲೇ ಅಧ್ಯಕ್ಷರು ಹೇಳ್ದಂಗೆ ಅತಿ ಹತ್ತಿರದಲ್ಲಿ ಮಾವಿನಕುರ್ವೆ ಇತ್ತು, ಮುಂಡೊಳ್ಳಿ ಇತ್ತು, ಮುಟ್ಟಳ್ಳಿ ಇತ್ತು, ಎಲ್ಲೋಡಿಕವರು, ಈ ಎಲ್ಲ ಪಂಚಾಯತ್ಗಳನ್ನು ಬಿಟ್ಕೊಂಡು ಕೇವಲ ಜಾಲಿ ಪಟ್ಟಣ ಪಂಚಾಯತ್ ಮತ್ತು ಹೆಬ್ಳೆ ಗ್ರಾಮ ಪಂಚಾಯತ್ ಮತ್ತು ಸೇರಿಸಿದ ಒಂದೇ ಒಂದು ಕಾರಣ ಅಲ್ಲಿ ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಅಂತ ಹೇಳ್ಕೊಂಡು.
ನಗರಸಭೆ ಬೇಡ ಎನ್ನುವುದಕ್ಕೆ ಹಲವು ಕಾರಣಗಳಿವೆ. ಹೆಬಳೆ ಗ್ರಾಮ ಪಂಚಾಯತ್ ಈಗಲೂ ಕೂಡ 50% ಕೃಷಿಯನ್ನ ಅವಲಂಬಿಸಿದೆ. 90% ಜನ ಕಾರ್ಮಿಕರಿದ್ದಾರೆ. ಕಾರ್ಮಿಕರೆಂದರೆ ಅದು ಕೃಷಿ ಕಾರ್ಮಿಕರಿರಬಹುದು, ಮೇಸ್ತ್ರಿ ಕೆಲಸ ಮಾಡುವವರು, ಆಚಾರಿ ಕೆಲಸ ಮಾಡುವವರು, ಮೀನುಗಾರಿಕೆ ಮಾಡುವ ಜನರಿದ್ದು ಇವರೆಲ್ಲರೂ 7-8 ಕಿಲೋಮೀಟರ್ ಭಟ್ಕಳಕ್ಕೆ ಬಂದು ಕೆಲಸ ಮಾಡುವುದು ಕಷ್ಟವಾಗ್ತದೆ.
ಒಂದು ಕಾರವಾರ, ಒಂದು ದಾಂಡೇಲಿ, ಒಂದು ಸಿರ್ಸಿ. ಭೌಗೋಳಿಕವಾಗಿ ಯಾವ ರೀತಿ ಅವರು ಗಣನೆ ತಗೊಂಡು ಯಾವ್ಯಾವ ಪ್ರದೇಶವನ್ನು ಅವರು ಆರಿಸ್ಕೊಂಡು ಆ ನಗರಸಭೆಯನ್ನು ಮಾಡಿದ್ದಾರೆ ಅಂತ ತಮಗೆಲ್ಲ ಗೊತ್ತಿದೆ, ನಾವು ಹೇಳಬೇಕಂತಿಲ್ಲ. ಮುಖ್ಯವಾಗಿ ಈ ಭಟ್ಕಳದಲ್ಲಿ ನಗರಸಭೆ ಏನಿದೆ, ಈಗ ಏನು ಪುರಸಭೆ ಏನಿದೆ, ಇದು ಶ್ರೀಕಾಂತ್ ಹೆಗಡೆಗೆ ಅವ್ರ ಬಾಹುಳ್ಯ ಒಂದು ಪ್ರದೇಶದಿಂದ ಎಲ್ಲ ಜನ ಬರ್ತಾರೆ. ಈ ಅಧಿಕಾರ ಹಸ್ತಾಂತರ ಹೆಂಗಿದೆ, ಎಲ್ಲ ಜಾತಿಯವರಿಗೆ ಇದು ಹೋಗುವಂಥದ್ದು ಒಂದು ನ್ಯಾಯ, ಸಾಮಾಜಿಕ ನ್ಯಾಯ. ಇದರಲ್ಲಿ ಏನಾಗ್ತದೆ, ಯಾವಾಗ ನಾವು ಹಿಂದೆ ನೋಡಿದ್ರು ಪ್ರತಿ ಸಲ ಯಾವುದೇ ಒಂದು ಕೆಟಗರಿ ಬಂದು ಅವರೇ ಅಲ್ಲಿ ಅಧ್ಯಕ್ಷ ಆಗ್ತಾರೆ, ಉಪಾಧ್ಯಕ್ಷ ಆಗ್ತಾರೆ. SC ಬಂದಾಗ ಅಥವಾ ಒಂದು ST ಬಂದಾಗ ಎಲ್ಲೋ ಅಪರೂಪಕ್ಕೆಲ್ಲೋ ಆಗಿದ್ದಾರೆ ಬಿಟ್ಟರೆ, ನಾನು ಅದಕ್ಕೆ ನಮ್ಮ ಸಚಿವರಲ್ಲಿ ಮಾನ್ಯ ಉಸ್ತುವಾರಿ ಸಚಿವರಲ್ಲಿ ಆಗ್ರಹ ಮಾಡ್ತೇನೆ, ತಾವೀಗ ಏನು ಮಿನಿಸ್ಟರ್ ಆದ ನಂತರ ಅಥವಾ MLA ಆದ ನಂತರ ತಾವು ತಂದಂಥದ್ದು ಒಂದು ನಾವು ಕಾಣ್ತಿರೋದು ಒಂದು CRF work 6 ಕೋಟಿ ವರ್ಕು ನಮ್ಮ ಸಾಗರ್ ರೋಡಲ್ಲಿ ತಾವು ನೋಡಿದ್ರಿ. ಅದೇ ರೀತಿ ನಮ್ಮ KRDCL ವರ್ಕನ್ನು PB Ibrahim ಮಾಡಿದಂಥ ವರ್ಕನ್ನು ನಾವು ಕಣ್ಣು ಕಾಣುವಂಥದ್ದು. ಈಗ ಪತ್ರಿಕೆಯಲ್ಲಿ ಸಾಕಷ್ಟು ಸಲ ನಾವು ಕೇಳಿದ್ದೇವೆ, ಹೇಳಿ ನೋಡ್ತಾ ಇದ್ದೇವೆ, ಮುರುಡೇಶ್ವರದಲ್ಲಿ 1,000 ಬೋಟ್ ಒಂದು ಹಡಗು ನಿಲ್ಲುವಂಥ ಒಂದು ಮಾಡ್ತಾರೆ ಅಂತ ಸ್ವಾಗತ ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ಅದು ಅಭಿವೃದ್ಧಿ ಕೆಲಸ ನಾವು ಸ್ವಾಗತ ಮಾಡ್ತೇವೆ. ಹಾಗೇನೆ ಈ ನಗರಸಭೆ ಯಾಕೆ ಮಾಡ್ತೀವಿ ಅಂತ ಕೇಳಿದ್ರೆ ಅಭಿವೃದ್ಧಿ ದೃಷ್ಟಿಯಿಂದ ಮಾಡ್ತೇವೆ. ಇದು ವೋಟ್ ಬ್ಯಾಂಕು ಅಥವಾ ಒಂದೇ ಬಾಹುಳ್ಯ ಜನರಿಗೆ ಅಥವಾ ಒಂದು ಸಮುದಾಯಕ್ಕೆ ಕೊಡುವಂಥದ್ದು ಅಧಿಕಾರ ಅಲ್ಲ ಇದು. ಇದು ತಾವು ತಮ್ಗೆ ತಿಳಿದಂಥ ವಿಷಯ. ನಾನೇನು ಅದು ಅವ್ರಿಗೆ ಈ ತಮ್ಮ ಮೂಲಕ ಆಗ್ರಹಿಸೋದನ್ನು ಕೇಳಿದ್ರೆ, ನೀವು ಏನು ಅಭಿವೃದ್ಧಿ ದೃಷ್ಟಿಯಿಂದ ಈಗ ಏನು ಇಷ್ಟೆಲ್ಲ ಪಂಚಾಯತ್ ಹೇಳಿದ್ರು, ಮುಟ್ಟಳ್ಳಿ ಇರ್ಬೋದು, ಶಿರಾಲಿ ಇರ್ಬೋದು, ನಮ್ಮ ಮುಂಡಳ್ಳಿ ಮತ್ತು ನಮ್ಮ ಬಾಕಿ ಭಾಗದೆಲ್ಲ ಸೇರಿಸ್ಕೊಂಡು ಮಾಡೋದ್ರಿಂದ ಅಭಿವೃದ್ಧಿ ದೃಷ್ಟಿಯಾಗಿದೆ. ಭಟ್ಕಳ ಅಭಿವೃದ್ಧಿ ನಿಮ್ಮ ಹೆಸರೊಂದು ಶಾಶ್ವತ ಉಳಿಯುವಂಥ ಕೆಲಸ ಮಾಡಿ ತಾವು.
ಜಾಲಿಪಟ್ಟಣ ಪಂಚಾಯಿತಿಯಲ್ಲಿ ಏನೂ ಅಭಿವೃದ್ಧಿಯಾಗದೆ ನಗರಸಭೆ ಸೇರಿದ ನಂತರ ಅಲ್ಲಿ ಸುತ್ತಮುತ್ತಲಿನ ಹಿಂದೂಗಳು ಎರಡನೇ ದರ್ಜೆಯ ನಾಗರಿಕರಾಗಿ ಬದುಕುವ ಪರಿಸ್ಥಿತಿ ಬರುತ್ತದೆ. ನಾವು ಇದನ್ನ ಹೆಬಳೆ ಪಂಚಾಯತ್ ವತಿಯಿಂದ ಹಾಗೂ ಬಿಜೆಪಿ ವತಿಯಿಂದ ವಿರೋಧ ಮಾಡುತ್ತೇವೆ ಎಂದು ಹೇಳಿದರು. ನಗರಸಭೆಗೆ ಬೇಕಾಗಿದ್ದು ಕನಿಷ್ಠ 50,000 ಜನಸಂಖ್ಯೆ. ಈ ಎಲ್ಲವನ್ನ ಸೇರಿಸಿ ಒಟ್ಟಾರೆಯಾಗಿ ಅಭಿವೃದ್ಧಿಯನ್ನ ಮಾಡುವುದು ಕೇವಲ ಅರ್ಧದಷ್ಟು ಭಟ್ಕಳವನ್ನ ತಂಜಿಂ ಪಾದದ ಕೆಳಗೆ ಇಡುವ ಕೆಲಸವನ್ನ ಸಚಿವರು ಮಾಡಿದ್ದಾರೆ. ಇದನ್ನ ನಾವು ಖಂಡಿಸುತ್ತೇವೆ. ತಮ್ಮ ವಾಹಿನಿಯ ಮೂಲಕ ಸಮಸ್ತ ಹೆಬಳೆ ಗ್ರಾಮದ ಗ್ರಾಮಸ್ಥರಿಗೆ ನಾವು ಸೋಮವಾರ ಸಹಾಯಕ ಆಯುಕ್ತರ ಕಚೇರಿಗೆ ತೆರಳಿ ಈ ಪ್ರಸ್ತಾವನೆಯನ್ನ ಹಿಂದೆ ತೆಗೆದುಕೊಳ್ಳಬೇಕು ಮತ್ತು ಹೆಬಳೆ ಗ್ರಾಮ ಪಂಚಾಯತನ್ನ ಗ್ರಾಮ ಪಂಚಾಯತ್ ಆಗಿ ಮುಂದುವರಿಸಬೇಕು ಎಂದು ಸರ್ಕಾರಕ್ಕೆ ಮನವಿ ನೀಡುತ್ತೇವೆ. ಇದಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಎಂದು ತಿಳಿಸಿದರು.
ಪ್ರಕಾರ ನಾವು ಕಳೆದ ಅವಧಿಯಲ್ಲಿ ಮಾಜಿ ಶಾಸಕರಾಗಿದ್ದಂಥ ಅವಧಿಯಲ್ಲಿ ಸನ್ಮಾನ್ಯ ಅನಂತಕುಮಾರ್ ಹೆಗಡೆ ಅವರು ಸಂಸದರಿದ್ದರು. ಅವರು ಆ ಸಮಯದಲ್ಲಿ ತಹಸೀಲ್ದಾರ್ ಆಗಿದ್ದರು ರವಿಚಂದ್ರ ಅವರು. ಅವ್ರ ಹತ್ರ ಈ ನಗರಸಭೆಯ ಏನು ಪ್ರಾಜೆಕ್ಟ್ ಮಾಡೋ ಬಗ್ಗೆ ವಿಶೇಷವಾಗಿ ಮುತುವರ್ಜಿ ವಹಿಸಿ ಅವರ ಹತ್ರ ಕರೆದು ಸಿರ್ಸಿ ನಮ್ಮನ್ನು ಸಹ ಕರೆದಿದ್ರು. ಆ ಪ್ರಾಜೆಕ್ಟ್ ಅನ್ನು ತೋರಿಸಿದ್ರು. ಅದರಲ್ಲಿ ವಿಶೇಷವಾಗಿ ಶಿರಾಲಿ ಗ್ರಾಮ ಪಂಚಾಯತ್ ಇಂದ ಪ್ರಾರಂಭವಾಗಿ ಮುಂಡಳ್ಳಿ, ಮುಟ್ಟಳ್ಳಿ, ಮಾವಿನಕುರ್ವೆ, ಎಲ್ಲೋಡಿ ಕೌಲು, ಎಲ್ಲೋಡಿ ಕೌಲು ಎಲ್ಲ ಭಾಗನೂ ಸೇರಿಸಿರ್ಲಿಲ್ಲ. ಕೃಷಿ ಭಾಗ ಏನಿದೆ ಹೈವೇಯ ಬಲಭಾಗ ಪಶ್ಚಿಮ ಕಡೆ ಏನಿದೆ ಅದನ್ನು ಹೆಚ್ಚುವರಿಯಾಗಿ ಸೇರಿಸಿ ಅದು ಬೆಳಕೆ ತುದಿಯನ್ನು ತಗೊಂಡಿದ್ರು. ಎಲ್ಲಿ ನಮ್ಮ ಗೊರಟೆ ಗಡಿ ಇದೆ ಆ ಭಾಗದಿಂದ ಪ್ರಾರಂಭವಾಗಿ ಶಿರಾಲಿ ಪಂಚಾಯತ್ವರೆಗೆ ಇತ್ತು. ಅದರಲ್ಲಿ ಜನಸಂಖ್ಯೆನೂ ಅನುಗುಣ ಬರಬೇಕು, ಕೃಷಿ ಭೂಮಿನೂ ಕಡಿಮೆ ಆಗ್ಬೇಕಂತ ಹೇಳಿ ಈ ಮೇಲ್ಗಡೆ ಭಾಗ ಏನಿದೆ ಪೂರ್ವ ಭಾಗ ಈ ಹೈವೇಯ ಎಡಬದಿಯಲ್ಲಿರುವುದು ಅದನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಗೊಂಡಿದ್ರು. ಎಲ್ಲಿ ಇಂಪ್ರೂವ್ಮೆಂಟ್ ಆಗಿತ್ತು ಆ ಭಾಗ ಮಾತ್ರ ತಗೊಂಡಿದ್ರು. ಆ ರೀತಿಯಾಗಿ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಅದನ್ನ ಪ್ರಾಜೆಕ್ಟ್ ಅನ್ನು ರೆಡಿ ಮಾಡಿ ಕಳಿಸಿದ್ರು. ಆ ಸಮಯದಲ್ಲಿ ನಮ್ಮ ಸರ್ಕಾರ ಅದು ಅವಧಿ ಮುಗೀತು, ಹಾಗಾಗಿ ಮಾಡ್ಲಿಕ್ಕಾಗಿಲ್ಲ.
ಮಾಜಿ ನಿಗಮ ಮಂಡಳ ಅಧ್ಯಕ್ಷರಾದ ಗೋವಿಂದ ನಾಯ್ಕ್, ಹಿಂದುಳಿದ ಮೋರ್ಚಾ ಉಪಾಧ್ಯಕ್ಷ ಈಶ್ವರ್ ನಾಯ್ಕ್, ಜಿಲ್ಲಾ ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್, ಮಾಜಿ ಮಂಡಲ ಅಧ್ಯಕ್ಷರಾದ ರಾಜೇಶ್ ನಾಯ್ಕ್ ಮಾತನಾಡಿದರು. ಈ ವೇಳೆ ಭಟ್ಕಳ ಮಂಡಲದ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ನಾಯ್ಕ್ ಹಾಗೂ ಶ್ರೀಧರ್ ನಾಯ್ಕ್, ಭಾಸ್ಕರ್ ದೈವನೆ, ಉದಯ್ ದೇವಾಡಿಗ, ಹೆಬಳೆ ಪಂಚಾಯತ್ ಸದಸ್ಯ ರಾಮನಾಯ್ಕ್ ಹಾಗೂ ಮುಂತಾದವರು ಮಾಧ್ಯಮಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.